ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಈ ದಿನ ನಿವೃತ್ತ I A S ಅಧಿಕಾರಿಗಳು, ಚಲನಚಿತ್ರ ನಟರು, ನಿರ್ಮಾಪಕರು, ಛಲವಾದಿ ಮಹಾಸಭಾ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿದ್ದಂತಹ ಅಣ್ಣ ಕೆ ಶಿವರಾಮ್ರವರ ಹುಟ್ಟುಹಬ್ಬದ ಅಂಗವಾಗಿ ನಂಜನಗೂಡು ತಾಲೂಕು ಛಲವಾದಿ ಮಹಾಸಭಾ ವತಿಯಿಂದ ಅವರ ದಿವಂಗತರಾಗಿರುವ ಕಾರಣ ನಂಜನಗೂಡು ಅಂಬೇಡ್ಕರ್ ಸರ್ಕಲ್ ಬಳಿ ಸರಳವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ, ನಂಜನಗೂಡು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ಹಂಚುವ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಬೇಕೆಂದು ನಂಜನಗೂಡು ತಾಲೂಕು ಛಲವಾದಿ ಮಹಾಸಭಾ ತೀರ್ಮಾನ ಕೈಗೊಂಡು, ಅದರಂತೆ ಈಗ ಅಂಬೇಡ್ಕರ್ ಅಂಬೇಡ್ಕರ್ ಸರ್ಕಲ್ ಬಳಿ ಅಣ್ಣ ಕೆ ಶಿವರಾಮ್ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಸಲ್ಲಿಸಿ, ಈಗ ರೋಗಿಗಳಿಗೆ ಹಣ್ಣು ಹಂಪಲನ್ನು ಹಂಚಲಿಕ್ಕೆ ಜಿಲ್ಲಾ ಅಧ್ಯಕ್ಷರಾದಂಥ ಅಭಿ ನಾಗಭೂಷಣರವರನ್ನು ಬರಮಾಡ್ಕೊಂಡು ಅಲ್ಲಿಗೆ ಹೋಗ್ಬೇಕು, ಹೋಗ್ತಾ ಇದ್ದೀವಿ ಅಂತ ತಮ್ಮಲ್ಲಿ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ಹೆಸರು?
ಉಮೇಶ್ ರಾಜ್ ಅಂತ, ಛಲವಾದಿ ಮಹಾಸಭಾ ನಂಜನಗೂಡು ತಾಲೂಕು ಅಧ್ಯಕ್ಷರು.
ನಮ್ಮ ಸಮುದಾಯದ ಶ್ರೇಷ್ಠ ನಾಯಕರಾದಂಥ, ನಮ್ಮ ಸಮುದಾಯದ ಒಂದು ಸಂಘಟನೆಯನ್ನು ಮಾಡಿದಂತಹ ಛಲವಾದಿ ಮಹಾಸಭಾ ಸಂಸ್ಥಾಪಕ ಅಧ್ಯಕ್ಷರಾದ ಹಾಗೂ ಚಲನಚಿತ್ರ ನಟರು, ಮಾಜಿ I A S ಅಧಿಕಾರಿಗಳಾದ ಕೆ ಶಿವರಾಮ್ ಅಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ನಂಜನಗೂಡಿನಲ್ಲಿ ನಮ್ಮ ನಂಜನಗೂಡು ತಾಲೂಕು ಛಲವಾದಿ ಮಹಾಸಭಾದ ವತಿಯಿಂದ ಅವರಿಗೆ ಒಂದು ಸರಳವಾಗಿ ಹುಟ್ಟುಹಬ್ಬದ ಆಚರಣೆಯ ನಿಮಿತ್ತ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಬ- ಅಂಬೇಡ್ಕರ್ ಸರ್ಕಲ್ನಲ್ಲಿ ಹಾಗೂ ಸಾರ್ವಜನಿಕ ಆಸ್ಪತ್ರೆ ನಂಜನಗೂಡು, ಅಲ್ಲಿನ ರೋಗಿಗಳಿಗೆ ಹಾಲು, ಹಣ್ಣು, ಹಂಪಲು ವಿತರಿಸೋದ್ರ ಮೂಲಕ ಅವರ ಒಂದು ಹುಟ್ಟುಹಬ್ಬವನ್ನು ಸರಳವಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಿಸಬೇಕು ಅಂತ ನಮ್ಮ ಎಲ್ಲ ಛಲವಾದಿ ಬಂಧುಗಳು ನಾವೇನು ಸೇರಿದ್ದೀವಿ ನಂಜನಗೂಡವರು ಹಾಗೂ ಕಿವಶ್ ಕೇಶವರಾಮ್ ಸಾಹೇಬ್ರ ಅಭಿಮಾನಿಗಳು ಇಲ್ಲಿದ್ದಾರೆ. ಎಲ್ಲರೂ ನಾವು ಅವ್ರಿಗೆ ಶುಭವನ್ನು ಕೋರುತ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಮ್ಮ ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ಅಭಿನಾಗಭೂಷಣ್ ರವರನ್ನು ಆಹ್ವಾನಿಸುತ್ತಾ ಈ ಕಾರ್ಯಕ್ರಮಗಳನ್ನ ಮುಂದುವರಿಸ್ತೀವಿ ಅಂತೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ರಾಜೇಂದ್ರ, ಛಲವಾದಿ ಮಹಾಸಭಾ ನಂಜನಗೂಡು ಟೌನ್ ಅಧ್ಯಕ್ಷರು.
ಸರ್, ಒಂದು ನಿಮಿಷ ಹಂಗೆ ಇರಿ.
ಅಲ್ಲ, ಈಗ ನೀವು ಮಾತಾಡಿದ್ರೆ ಗೊತ್ತಾಗುತ್ತೆ.
ಆ ಕಡೆ ಬನ್ನಿ. ಹೌದು ಸರ್.
I A S officer ಆಗಿರ್ತಕ್ಕಂಥ ಶಿವರಾಮ್ ಅವರು ತೀರ್ಕೊಂಡು ಈಗಾಗಲೇ ಏಳೆಂಟು ತಿಂಗಳಾಗಿದೆ. ಸೊ ಅವರ ಸ್ಮರಣಾರ್ಥ ಇವತ್ತಿನ ದಿನ ಜನ್ ಜನರಲ್ ಹಾಸ್ಪಿಟಲ್ ನಂಜನಗೂಡಿನಲ್ಲಿ ಅವರ ಫಲ
ಜನರಲ್.
ಛಲವಾದಿ ಮಹಾಸಭಾ
ಆ, ಛಲವಾದಿ ಛಲವಾದಿ ಮಹಾಸಭಾ ವತಿಯಿಂದ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಇಟ್ಕೊಂಡು ಎಲ್ಲ ರೋಗಿಗಳಿಗೆ ಆ, ಫಲ ಕೊಡೋ ಕೊಡೋ ಮೂಲಕ ಅವರಿಗೆ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದಾರೆ.
ಛಲವಾದಿ ಮಹಾಸಭಾ ವತಿಯಿಂದ ಹುಟ್ಟುಹಬ್ಬ. ಸುಮಾರು.
ಈ ದಿನ ನಿವೃತ್ತ ಕೆ ಎ ಎಸ್ ಅಧಿಕಾರಿ ಕೆ ಶಿವರಾಮರವರು, ಚಲನಚಿತ್ರ ನಟರು ಹಾಗೂ ಛಲವಾದಿ ಮಹಾಸಭಾದ ಸಂ ರಾಜ್ಯಾಧ್ಯಕ್ಷ ಸಂಸ್ಥಾಪಕರಾದಂಥ ಕೆ ಶಿವರಾಮರವರ ಜನ್ಮದಿನದ ಪ್ರಯುಕ್ತ ನಂಜನಗೂಡಿನ ಸರ್ಕಾರಿ ಆಸ್ಪತ್ರೆಯಲ್ಲಿರ್ತಕ್ಕಂಥ ರೋಗಿಗಳಿಗೆ ಹಣ್ಣು, ಬ್ರೆಡ್ಡು ವಿತರಣೆ ಮಾಡುವ ಮುಖಾಂತರ ಅವರ ಜನ್ಮದಿನದ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಆ, ಛಲವಾದಿ ಮಹಾಸಭಾ ಜಿಲ್ಲಾ ಉಪಾಧ್ಯಕ್ಷರು ಪ್ರಶಾಂತ್.